ಜಗದ್ಗುರುಗಳಾದಂಥ ಆದಿಶಂಕರಾಚಾರ್ಯರು ಹಾಗೆ ರಾಮಾನುಜಾಚಾರ್ಯರ ಜಯಂತಿ ಒಂದೇ ದಿನ ಅನ್ನೋದು ನಮಗೀಗ ಆಲ್ರೆಡಿ ಗೊತ್ತಿರುವಂಥ ವಿಷಯ. ಇನ್ನು ಶಂಕರಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋದಾದರೆ ಕೆಲವರ ಪ್ರಕಾರ ಎಂಟು, ಕೆಲವರ ಪ್ರಕಾರ ಒಂಬತ್ತು, ಇನ್ನೂ ಕೆಲವರ ಪ್ರಕಾರ ಹತ್ತನೇ ಶತಮಾನದ ಕಾಲದಲ್ಲಿ ಇದ್ರು ಅಂತ ಕೇಳಲ್ಪಡ್ತೀವಿ. ಹದಿನಾಲ್ಕನೇ ಶತಮಾನದವರೆಗೂ ಇವರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದವು ಅಂತ ಕೂಡ ಪುರಾಣಗಳಿಂದ ನಮಗೆ ತಿಳಿದು ಬರುತ್ತೆ. ಇದಕ್ಕೆ ಮುಖ್ಯ ಕಾರಣರಾದಂಥವರು ಇವರ ಸಮಕಾಲೀನರಾದಂಥ ಮಂದಾರ ಮಿಶ್ರಾ ಎನ್ನುವವರು. ಇನ್ನೊಂದು ಕಥೆಯ ಎಳೆಯ ಪ್ರಕಾರ ನೋಡಬೇಕು ಅಂದರೆ ಈ ಮಂದಾರ ಮಿಶ್ರರ ಶಿಷ್ಯ ವಾಚಸ್ಪತಿ ಮಿಶ್ರಾ ಅನ್ನುವಂಥವ್ರು. ಇವರನ್ನು ಶಂಕರಾಚಾರ್ಯರ ಅವತಾರ ಅಂತ ಕೂಡ ಕರೆಯಲ್ಪಡುತ್ತೆ. ಅವರ ಸಿದ್ಧಾಂತವನ್ನ ಅವರೇ ಪ್ರಪಂಚಕ್ಕೆ ಸಾರೋದಕ್ಕೆ ಮತ್ತೆ ಹುಟ್ಟಿ ಬರ್ತಾರೆ ಅಂತ ಕೂಡ ಹೇಳಲಾಗ್ತಿತ್ತು. ಇನ್ನೂ ಕೆಲವರ ಪ್ರಕಾರ ಒಂಬತ್ತನೇ ಶತಮಾನದಲ್ಲಿಯೇ ಮಂದಾರ ಮಿಶ್ರ ಹಾಗೆ ಶಂಕರಾಚಾರ್ಯರ ವಾಗ್ವಾದ ನಡೆದು ಮಂದಾರ ಮಿಶ್ರರು ಸೋತು ಶಂಕರಾಚಾರ್ಯರ ಶಿಷ್ಯರಾಗ್ತಾರೆ ಅಂತ ಕೂಡ ಹೇಳಲ್ಪಟ್ಟಿದೆ. ಶಂಕರಾಚಾರ್ಯರ ಬಗೆಗಿನ ಕೃತಿಗಳು, ಲೇಖನಗಳು ಏನೇ ಆಗಿರ್ಬೋದು, ಈ ಕಾಲಘಟ್ಟದ ನೂರಾರು ವರ್ಷಗಳ ನಂತರದಲ್ಲೇ ಬಂದಿರೋದು ಅಂತ ಕೂಡ ಒಂದು ಅಧ್ಯಯನದಿಂದ ಹೇಳಲಾಗುತ್ತೆ. ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಇವರ ಜನನವಾಗಿದ್ದು ಕೇರಳದ ಕಾಲಡಿಯಲ್ಲಿ. ಇವರ ಜನ್ಮಸ್ಥಾನಕ್ಕೆ ಇವಾಗ ರಾಷ್ಟ್ರೀಯ ಸ್ಮಾರಕದ ಗೌರವ ಕೂಡ ಸಂದಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಿರ್ಮಿಸಲಾದ ಈ ಗೋಪುರ ನೂರ ಐವತ್ತು ಅಡಿ ಎತ್ತರವಿದೆ. ಹಾಗೆ ಇವರ ಅದ್ಭುತವಾದ ಒಂದು ಪ್ರತಿಮೆಯನ್ನು ನಾವು ಕೇದಾರದಲ್ಲಿ ಕೂಡ ನೋಡಬಹುದಾಗಿದೆ. ಎಂಟನೇ ವಯಸ್ಸಿನಲ್ಲೇ ಸನ್ಯಾಸತ್ವವನ್ನು ಪಡೆದ ಇವರು ಇಡೀ ಭರತ ಖಂಡವನ್ನು ಸುತ್ತಿ ನಾಲ್ಕು ಶಕ್ತಿ ಪೀಠಗಳನ್ನ ಕೂಡ ಸ್ಥಾಪನೆ ಮಾಡಿ ತಮ್ಮ ಮೂವತ್ತೆರಡನೇ ವಯಸ್ಸಿನವರೆಗೂ ತಮ್ಮ ಸಾರ್ಥಕತೆಯ ಜೀವನವನ್ನು ಮೆರೆದರು ಅಂದರೆ ಖಂಡಿತ ತಪ್ಪಾಗಲಾರದು. ಮತ್ತೊಮ್ಮೆ ಎಲ್ಲರಿಗೂ ಶಂಕರ ಜಯಂತಿಯ ಹಾರ್ದಿಕ ಶುಭಾಶಯಗಳು.